ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕು ಕೆರೆಯಾಗಳಹಳ್ಳಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ, ನಮ್ಮ ಶಿವಣ್ಣರ ತೋಟದಾಗ. ನಮಸ್ಕಾರ ಶಿವಣ್ಣರು.
ನಮಸ್ಕಾರ.
ಸರ್, ಎಷ್ಟು ಎಕರೆ ಅಡಿಕೆ ತೋಟದು?
ಒಂದೂವರೆ ಎಕರೆ.
ಒಂದೂವರೆ ಎಕರೆ ಅಲ್ಲ? ಒಂದು ನಾಲ್ಕು ವರ್ಷ ಆತು ನಮ್ಮ ಜೊತೆಗೆ ಇರಕತ್ತಿ.
ಹ್ಞೂ
ಮಧ್ಯೆ ಒಂದು ವರ್ಷ ಮಾತ್ರ ಬಿಡು ಕೊಟ್ಟಿದ್ರಿ ಅಲ್ಲ?
ಬಿಡು ಕೊಟ್ಟದಕ್ಕೆ ಎರಡು ಬಿಡ್ತಲ್ಲ ಏಟು.
ಅಲ್ಲ, ಡಾಕ್ಟರ್ ಸಾಯಿಲ್ ಕೊಟ್ಟದ್ದಿಲ್ಲಲ್ಲ ಅವಾಗ?
ಇಲ್ಲ, ಕೊಟ್ಟದಿಲ್ಲ.
ಕೊಟ್ಟದ್ದಿಲ್ಲಲ್ಲ. ಕೊಡಲಿಲ್ದಾಗ ಈ ಎಷ್ಟಾಗಿತ್ತು ಅವತ್ತು?
ಬರೀ ಅರವತ್ತೈದು.
ಅರವತ್ತೈದು. ಈಗ ಮತ್ತೆ ಸ್ಟಾರ್ಟ್ ಮಾಡಿದ್ರಲ್ಲ ಈಗ
ಈಗ ಒಂದು ನೂರ ಹದಿನೈದರ ಲೆಕ್ಕಕ್ಕೆ ಆಕತ್ ನೋಡಿ.
ನೂರ ಹದಿನೈದು ಲೆಕ್ಕಕ್ಕಾಕತಿ. ಅಂದರೆ ನಾವು ಈ ಕ್ಯಾಲ್ಕುಲೇಷನ್ ಮಾಡಿದಂಗೆ ಸುಮಾರು ಆವ್ರೇಜ್ ಒಂದು ಗಿಡಕ್ಕೆ ಹದಿನಾಲ್ಕು ಕೆ ಜಿ ಅಂತಂದೇಳಿ ಕೌಂಟ್ ಮಾಡಿದ್ವಲ್ಲ, ಆವ್ರೇಜ್ ಒಂದು ಹದಿನಾಲ್ಕು ಕೆ ಜಿ ಬರ್ತೊಂದು ಗಿಡಕ್ಕೆ ಅಂತಂದೇಳಿ ಒಂದು ಎಂಟುನೂರೈವತ್ತು ಗಿಡ ಫಸಲಿಗಿರೋದು.
ಹ್ಞೂ ಬರ್ತೈತಿ. ಅಷ್ಟೇ ಅಷ್ಟೇ.
ಮತ್ತು ಈಗ ಡಾಕ್ಟರ್ ಸಾಯಿಲು ಸ್ಲರಿ ಮಾಡೋದು ತೃಪ್ತಿ ಅನ್ಸುತ್ತೆ ನಿಮ್ಗೇನಾರ?
ಅಯ್ಯ, ಮಾಡದಿದ್ರೆ ಅದನ್ನ ಮಾಡಲೇಬಾರ್ದು. ಸ್ಲರಿ ಮಾಡಲ್ಲ ಅಂದ್ರೆ ಹಾಕ್ಲೂಬಾರ್ದು.
ಅಲ್ಲಲ್ಲ, ಬರ್ತತಿ ತ್ಯಾಜ್ಯ ಇದ್ದಂಗೆ ಅದು ಮೇಂಟೈನ್ ಮಾಡಿದಂಗೆ ಬರ್ತೈತೆ ಅದು. ಈಗ ಸ್ಲರಿ ಡಾಕ್ಟರ್ ಸಾಯಿಲ್ ಕೊಟ್ಟಿದ್ದೀರಲ್ಲ, ವರ್ಷಕ್ಕೆ ಎರಡು ಸಲ ಕೊಡೋದು ಭಾಳ ಪಾಡು.
ಕೊಡ್ತಾನೆ ನಾನು ಉಗಾದಿ ಮುಂದೆ ಇನ್ನೊಮ್ಮೆ ಕೊಡಲೇಬೇಕು.
ಅಲ್ಲ, ಕೊಟ್ಟರೆ ಪಾಡು ಅಂತ ಹೇಳೋದು ಒಂದು.
ಹ್ಞೂ
ಈ ಕಳ್ನಾಶ ಕೊಟ್ಟಿದ್ದೀರಲ್ಲ ಕಳ್ನಾಶ ಕೊಟ್ಟಿದ್ದೀರಲ್ಲ ನೆಕ್ಸ್ಟ್ ಇಯರ್ ಇಳುವರಿ ಫೇಲ್ ಆಗಬಾರ್ದು ಅನ್ನೋದಾದರೆ ಮತ್ತೆ ಮಣ್ಣಿಗೆ ಮರುಜೀವ ತುಂಬ ಕೆಲಸ ಮಾಡಬೇಕು.
ಹೊಡ್ದು. ಹ್ಞೂ
ನಾನು ನಿಮಗೆ ಫೋನ್ ಮಾಡ್ಕೊಂಡು ಬಂದ್ವಿ ನಾವು, ಹೌದಾ?
ಹಾಂ
ಯಾಕೆ ಗೊತ್ತಾ, ನಿನಗೆ ಅರ್ಥ ಮಾಡ್ಸೋಕ್ಕೋಸ್ಕರ ಬಂದ್ವಿ, ತಪ್ಪುಗಳನ್ನ ತಿದ್ಕೋಬೇಕು ಅಂತಂದೇಳಿ, ಗೊತ್ತಾತಾ?
ಹೌದು.
ಇಲ್ಲಿ ಏನಾಕತಿ, ನೀವೇನೇ ಕೊಟ್ಟರು ಕೂಡ ಇಲ್ಲಿ ಇಲ್ಲೇನೇ ಕೊಟ್ಟರು ಕೂಡ ಇಳುವರಿ ಯಾಕೆ ಫೇಲ್ ಆತಪ್ಪ ಅಲ್ಲಿ ಅಂತಂದರೆ, ಈ ಹಿಂದೆ ಎಲ್ಲಂದು ಕೊಟ್ಟಿರ್ತೀರಿ, ಅಸ್ ಇದನ್ನ ಯಾವುದು ಸಾವಯವ ವಸ್ತು ಮಣ್ಣಾಗಿರ್ತತಿ, ಅದು ಅನ್ಅವೈಲಬಲ್ ಫಾರಮ್ನಾಗ ಇರ್ತತಿ, ಅಂದರೆ ಬಳಕೆ ಆಗ್ತಕ್ಕಂಥ ಸ್ಥಿತಿಯಲ್ಲಿರಲ್ಲ.
ಹೌದು.
ಒಂದಿಷ್ಟು ಇಲ್ಲಿ ಈ ಮಣ್ಣಿನ ರಸಾರ ನ್ಯೂಟ್ರಲ್ ಆತು, ಅಲ್ಲಿರ್ತಕ್ಕಂಥ ಎಲ್ಲ ತ್ಯಾಜ್ಯ, ಈಗ ಮಣ್ಣಿಂದ ಸಿಗ್ತಕ್ಕಂಥ ಫಾಸ್ಫರಸ್ ಇರ್ಬೋದು, ಪೊಟ್ಯಾಶ್ ಇರ್ಬೋದು, ಅಥವಾ ಈ ಸಾರಜನಕ ಇರ್ಬೋದು, ಅದೆಲ್ಲದೂ ಕೂಡ ಸದ್ಬಳಕೆ ಆಯಿತು, ಚೆನ್ನಾಗಿ ಸದ್ಬಳಕೆ ಆಯಿತು, ಇಳುವರಿನಲ್ಲಿ ವ್ಯತ್ಯಾಸ ಆಗಲಿಲ್ಲ.
ಹ್ಞೂ
ಒಂದು ಸುಮಾರು ನಿಯರ್ ಅಬೌಟ್ ಈಗ ನಿಮ್ಮ ತೋಟದಿಂದ ಒಂದು ಐದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಒಂದು ಒಂಬತ್ತು ಲಕ್ಷ ರೂಪಾಯಿ ಆಗುತ್ತಲ್ಲ ಈ ವರ್ಷ?
ಹ್ಞೂ ಹ್ಞೂ ಆಕತಿ.
ಹಾಂ ಆಕತ್ತಾ? ಆವ್ರೇಜ್ ಒಂದು ಒಂಬತ್ತು ಲಕ್ಷ ಆಗುತ್ತಲ್ಲ, ಒಂದು ಐದು ಹತ್ತು ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ ಆಗ್ಬೋದು ಅಷ್ಟೇ.
ಹ್ಞೂ ಹ್ಞೂ
ಈ ಒಂದೂವರೆ ಎಕರೆನಲ್ಲಿ ನಾವು ಇಷ್ಟು ದೊಡ್ಡ ಅಮೌಂಟ್ ತಗೊಂತೀವಿ ಅಂತ ಅನ್ನೋದಾದರೆ ನಿರಂತರವಾಗಿ ಇದೇ ಥರನೇ ಮಣ್ಣಿನ ಸುಸ್ಥಿರತೆ ಕಾಪಾಡೋದು ಒಳ್ಳೇದಲ್ವಾ? ಏನಂತೀರಿ?
ಏ ನಾನು ಈ ಸಲ ಸರ್ಕಾರಿ ಗೊಬ್ಬರನ ತಂದಿಲ್ಲ, ಹಾಕಿ ಇಲ್ಲ. ಎರಡುವರೆ ಕ್ವಿಂಟಲ್ ಮುಂಗಾರಿಗೆ ಹಾಕಿ ಜಳ ಜಳ, ಇದುವರೆಗೂ ಒಂದು ಹನಿ ಹಾಕಿಲ್ಲ.
ಹಾಂ, ಸರಿ ಆತು. ಈ ಥರ ಒಂದಿಷ್ಟು ತಿಳ್ಕೊಂಡು ಮಾಡೋದು ಪಾಡಲ್ಲ.
ಹ್ಞೂ
ಈಗ ಒಂದು ಸಲ ಕಳ್ನಾಶ ಕೊಟ್ಟಿದ್ದೀರಿ, ಮುಂದಿನ ದಿನ ನಾನು ಹೇಳೋದು ಹೆಂಗೆ ಗೊತ್ತಾ, ಈ ಯಾವುದು ತೆಳ್ಳಗೆ ಉಳುಮೆ ಮಾಡ್ಕೊಂಡ್ರೂ ಪರವಾಗಿಲ್ಲ, ಒಂದಿಷ್ಟು ಮಲ್ಚಿಂಗ್ ಮಾಡ್ಕೊಂಡ್ರೂ ಪರವಾಗಿಲ್ಲ, ಆದಷ್ಟು ಮಣ್ಣಿನ ಜೀವಿಗಳ ಸಂರಕ್ಷಣೆ ಮಾಡೋದು ಒಳ್ಳೆಯದು ಅನ್ನೋದು.
ಏ ಒಂದು ಇದನ್ನ ಈ ಗಿಡ ಕತ್ತರಿಸೋದಿರ್ತೈತಲ್ಲ ಒಂದು ಅಂತಾರನಂತ
ಹಾಂ, ವೀಡ್ ಕಟ್ರ್ ವೀಡ್ ಕಟ್ರ್ ತಂದು ಹೊಡ್ಕೊಳೋದು ಪಾಡು. ಅತಿಯಾಗಿ ಉಳುಮೆ ಮಾಡೋದಕ್ಕಿಂತ ಈಗ ಈ ವಿಚಾರದಾಗ ನಿಮಗೆ ಈ ಇಳುವರಿ ತೃಪ್ತಿ ಅನ್ಸುತ್ತಲ್ಲ?
ಸಾಕು ಮರ ಏಟು ಬಂದ್ರೆ ವರ್ಷ ಎಷ್ಟು ಎಕರೆ ತಗೊಂಡು ಏನು ಮಾಡ್ತಿ?
ಹಾಂ, ಎಷ್ಟು ಎಕರೆ ತಗೊಂಡು ಏನು ಮಾಡ್ತಿ?
ನಮ್ಮ ಬೀಗರ್ದು ಇಪ್ಪತ್ತೈದು ಎಕರೆ ಐತಿ.
ಹಾಂ,
ನಾವು ಓಟು ಮೆಕ್ಕೆಜೋಳ ಎಲ್ಲವನ್ನು ಬಾಯಿ ಬಡ್ದು ಹಾಕ್ಯಂದ್ರೂ ನಾಲ್ಕೈದು ಲಕ್ಷ ಸಿಗಲ್ಲ ನಮಗೆ ಅಂತಾರೆ.
ನಾಲ್ಕೈದು ಲಕ್ಷ ಸಿಗಲ್ಲ ನಿಂದೆ ಗೊತ್ತು.
ಬರೀ ಅದ್ರದ್ದು ಅದಕ್ಕೆ ಖರ್ಚು. ಈ ವರ್ಷ ಏನು ವರ್ಷ ಏನಲ್ಲ.
ಒಂದೀಟು ಈ ಮೈಂಡಿಗೆ ಕೆಲಸ ಕೊಟ್ಬಿಟ್ಟು ಈ ಮಿನಿಮಮ್ ಒಂದು ಇಷ್ಟು ಗಿಡದಾಗ ಒಂದೂವರೆ ಎಕರೆಗೆ ಚೆನ್ನಾಗಿ ಮಣ್ಣಿಗೆ ಮರುಜೀವ ತುಂಬ್ಕೊಂತ ಹೋಗ್ಬಿಟ್ರೆ ಇದೇ ಇಳುವರಿ ಮೇಂಟೈನ್ ಆಗೋಕ್ಕಾಗತ್ತಲ್ಲ.
ಹ್ಞೂ ಹ್ಞೂ
ಒಂದು ಐದು ಹತ್ತು ಕ್ವಿಂಟಲ್ ಹೆಚ್ಚು ಕಮ್ಮಿ ಆಗ್ಬೋದು ಅಷ್ಟೆ.
ಈಗೊಂದು ಏಳೆಂಟು ಲೋಡ್ ಗೊಬ್ಬರ ಐತಿ, ಏರ್ಸೋಣ ಬಿಡ ನನಗಾಯ್ತು ನನಗೆ.
ಅಲ್ಲ, ಹಾಕ್ಯಬೋದು, ಏನು ತೊಂದರೆ ಇಲ್ಲ.
ಹ್ಞೂ
ಅದು ಬೇಕು, ತ್ಯಾಜ್ಯ ಇದ್ದರೂ ಒಳ್ಳೇದೇ, ಗೊತ್ತಾತಾ? ತ್ಯಾಜ್ಯ ಇದ್ದರೂ ಒಳ್ಳೇದೇ. ಸಾವಯವ ವಸ್ತು ಮಣ್ಣಿ ಸೇರಿ ಅದು ಸದ್ಬಳಕೆ ಆಗಿಬಿಟ್ರಂತೂ ಇನ್ನೂ ಉತ್ಕೃಷ್ಟವಾಗಿರ್ತಕ್ಕಂಥ ಇಳುವರಿ. ಈಗ ಹದಿನಾಲ್ಕು ಕೆ ಜಿ ಬರ್ತೈತಲ್ಲ, ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮಾಡಿದರೆ ಇವು ಹೆಚ್ಚು ಕಮ್ಮಿ ಹದಿನೆಂಟು ಇಪ್ಪತ್ತು ಕೆ ಜಿ ತನಕನೂ ಒಂದೊಂದು ಗಿಡಕ್ಕೆ ತಗೊಂಡು ಹೋಗ್ಬೋದು. ಒಂದು ಮಿನಿಮಮ್ ಎಂಬತ್ತು ಪರ್ಸೆಂಟ್ ಅಂತೂ ಇಪ್ಪತ್ತು ಕೆ ಜಿ ಬಂದೇ ಬರ್ತೈತಿ. ಕರೆಕ್ಟಾಗಿ ಮೇಂಟೈನ್ ಮಣ್ಣನ್ನು ಸುಸ್ಥಿರಗೊಳಿಸೋ ಕೆಲಸ ಮಾಡೋದು ಭಾಳ ಒಳ್ಳೆಯದು. ಮಣ್ಣು ಉಳಿದ್ರೆ ಮಾತ್ರ ರೈತ ಉಳಿತಾನೆ. ಏನಂತೀರಿ ಶಿವಣ್ಣ?
ಹೌದೌದು, ಇದನ್ನು ಮಡಿಬಾರ್ದು ನಾವು ಕಳೆನಾಶಕ.
ಹ್ಞೂ,
ಏನಾಕತಿ ಅಂದರೆ ಇರೋ ಬರೋವೆಲ್ಲ ಹುಳ ಪಡಿ ಸತ್ತೋಗ್ಬಿಡ್ತಾವೆ ವ್ಯಾತ್ರ ಇವು.
ಎರೆಹುಳ, ಸೂಕ್ಷ್ಮಾಣು ಜೀವಿ, ಈಗ ಅರ್ಥ ಆತಲ್ಲ?
ಹ್ಞೂ ಡಾಕ್ಟ್ರ್ ಸಾಯಲ್ ಆಗ್ತಾವಂದಾಗ ಅದನ್ನ ಹೊಡೆಯಂಗಿಲ್ಲ.
ಅಲ್ಲ ಸರಿ, ಈಗ ಒಡ್ಕಂದಿ ಅಂದಾಗ ಅನಿವಾರ್ಯ ಒಡ್ಕಂದಿ ಅಂದಾಗ ಮತ್ತೆ ಮಣ್ಣಿಗೆ ಮರುಜೀವ ತುಂಬಕ್ಕೆ ಒಂದಿಷ್ಟು ಲರಿ ಇರ್ಬೋದು, ಮತ್ತೊಂದು ಬಾರಿ.
ಸಲ ಅದು ಮಿಷಿನ್ನ ಕತ್ತರ್ಸೋದು ತಂದು ಕತ್ತರಿಸಿದ್ರೆ ಹೊಲಕ್ಕೂ ಗೊಬ್ಬರ ಆಕತ್ತೆ, ಅದೇ ಹಸಿ ಗೊಬ್ಬರ.
ಹಾಂ ಹ್ಞೂ ಅಲ್ಲ, ಅದು ಏನಾರ ಮಾಡ್ರಿ, ಒಟ್ಟು ಮಣ್ಣಿಗೆ ಮರುಜೀವ ತುಂಬತಕ್ಕಂಥ ಕೆಲಸ ನಿರಂತರ ಮಾಡಬೇಕು. ಏನಾಕತಿ, ಎಲ್ಲ ಪೋಷಕಾಂಶಗಳು ಈ ಗಿಡಕ್ಕೆ ಒದಗಬೇಕು ಒದಗಬೇಕು ಅನ್ನೋದಾದರೆ ಈ ಮಣ್ಣಿನ ರಸಾರ ನ್ಯೂಟ್ರಲ್ ಆಗ್ಬೇಕು.
ಹೌದು,
ಈ ಸಮಸ್ಥಿತಿ ಬಂದ್ಬಿಡ್ತು ಅಂತಂದರೆ ನಮಗೆ ಇಲ್ಲಿ ಉತ್ಕೃಷ್ಟವಾಗಿದ್ರೆ ಇಳುವರಿ ತಗೊಳಕ್ಕೆ ಏನು ತೊಂದರೆ ಇಲ್ಲ. ನೀರಿಂದ ಏನು ತೊಂದರೆ ಇಲ್ಲ ತಾನೇ ಇಲ್ಲಿ?
ನೀರು ಬೇಕಾದಷ್ಟು ನೀರು ಐತಿ.
ಡ್ರೈ ಮಾಡಿ ಡ್ರೈ ಮಾಡಿ ನೀರು ಕೊಡ್ರಿ.
ನಾ ಹಿಂಗೆ ಯಾಕೆ ಆಯ್ತಾಯ್ತು ನೋಡಿರಿ, ಡ್ರಿಪ್ಪಿಗೆ ಬಿಟ್ರಿ.
ಅಲ್ಲ, ಏನಾರ ಮಾಡು, ಚೆನ್ನಾಗಿ ಕೊಟ್ಟು ಡ್ರೈ ಮಾಡು ಅಂತಕ್ಕಂಥದ್ದು. ಸರಿನಾ ಸ್ವಾಮಿ? ನಮಸ್ಕಾರ, ಒಳ್ಳೇದಾಗಲಿ ಶಿವಣ್ಣ.
ಶಿವಣ್ಣ.
ಓಕೆ. ರೈತ ಬಾಂಧವರೇ, ನೋಡಿದ್ರಲ್ಲ, ಒಂದು ಸಲ ಕಳೆನಾಶಕ ಹೊಡೆದಿರ್ತಕ್ಕಂಥದ್ದು ಇಲ್ಲಿ ಕಾಣ್ಬೋದು. ಆದರೂ ಕೂಡ ಇಳುವರಿ ಅವರಿಗೆ ಫೇಲ್ ಆಗಿಲ್ಲ. ತಾವು ಕೂಡ ನಿರಂತರವಾಗಿ ಸುಸ್ಥಿರತೆ ಕಾಪಾಡಬೇಕು, ಮಣ್ಣಿನ ಮಣ್ಣನ್ನು ಸುಧಾರಿಸ್ಬೇಕು ಅಂತಕ್ಕಂಥದ್ದು, ಜೊತೆಗೆ ಮಣ್ಣಿಗೆ ಮರುಜೀವ ನೀಡ್ತಕ್ಕಂಥದ್ದು, ಈ ಮಣ್ಣಿನ ರಸಸಾರ ನ್ಯೂಟ್ರಲ್ ಆಗ್ತಕ್ಕಂಥದ್ದು, ಬೇರುಗಳ ಅಭಿವೃದ್ಧಿ ಮತ್ತು ಬೇರುಗಳ ಭದ್ರತೆಯನ್ನು ಕಾಪಾಡ್ಕೊಂಡು ಹೋಗ್ತಕ್ಕಂಥದ್ದು ನಿಮ್ಮ ಕೆಲಸ ಆಗಬೇಕು. ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಅಂತಕ್ಕಂಥದ್ದು ಒಂದು ಉತ್ಕೃಷ್ಟವಾಗಿರ್ತಕ್ಕಂಥ ಸೂಕ್ಷ್ಮಾಣು ಜೀವಿಯುಕ್ತ ಆಹಾರ ಮಣ್ಣಿನ ಜೀವಿಗಳಿಗೆ. ಮಣ್ಣಿನ ಜೀವಿಗಳು ತ್ವರಿತವಾಗಿ ಮಲ್ಟಿಪಲ್ ಆಗಲಿಕ್ಕೆ ಒಂದು ಕಾರಣ, ಒಂದು ಮೀಡಿಯಾ ಅಷ್ಟೇ. ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಅಂತಕ್ಕಂಥದ್ದು ಒಂದು ಮೀಡಿಯಾ ಮೀಡಿಯಾ ನೀವು ಮಾಡ್ತಕ್ಕಂಥ ಕೆಲಸ, ಹಿಂದೆ ಮಾಡ್ತಕ್ಕಂಥ ಕೆಲಸ ಮನಸ್ಸಿಟ್ಟು ಮಾಡಿದರೆ ಉತ್ತಮವಾಗಿರ್ತಕ್ಕಂಥ ಇಳುವರಿ ತಗೋಬೋದು ಅಂತಕ್ಕಂಥದ್ದು ನಮ್ಮ ಎಂಟು ವರ್ಷದ ಅನುಭವದಲ್ಲಿ ನಾವು ಕಂಡಿರ್ ಕಂಡಿರ್ತಕ್ಕಂಥ ಸತ್ಯ. ಈ ತೋಟದಲ್ಲಿ ರಿಸಲ್ಟ್ ಯಾಕೆ ಬಂತು ಚೆನ್ನಾಗಿ ಅಂತಂದರೆ, ಒಂದಿಷ್ಟು ಸಾವಯವ ವಸ್ತು ಮಣ್ಣಲ್ಲಿ ಉಳಿಸಿ ಉಳಿದಿತ್ತು, ಅದು ಸದ್ಬಳಕೆ ಆಯಿತು. ಇದನ್ನು ನಿರಂತರವಾಗಿ ನಿರ್ವಹಿಸಿ ಒಂದು ಹೋಗ್ತಕ್ಕಂಥದ್ದು ಮುಖ್ಯ. ಒಂದಿಷ್ಟು ರೋಗ ಬಾಧೆ, ಕೀಟ ಬಾಧೆ ಕಂಟ್ರೋಲ್ ಆಗಬೇಕು ಅನ್ನೋದಾದರೆ ದಯಮಾಡಿ ಆದಷ್ಟು ಕಳೆನಾಶಕ ಹೊಡಿತಕ್ಕಂಥದ್ದು ನಿಲ್ಲಿಸೋದು, ಒಂದಿಷ್ಟು ಹಸಿರಲೆ ಗೊಬ್ಬರ ನಿರಂತರವಾಗಿ ಮೇಂಟೈನ್ ಮಾಡೋದು ಉತ್ತಮ ಅಂತಕ್ಕಂಥದ್ದು ನಮ್ಮ ಸಲಹೆ. ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ ಆಗೋದು, ದಾವಣಗೆರೆ ತಾಲೂಕಿಂದ double nine seven two six double nine eight one three. Mahadevappa, ಮಣ್ಣು ಪುನರುಜ್ಜೀವನ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ, ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರಲ್ಲಿ ಸಂಪರ್ಕಿಸಿ ಅಂತಂದು ತಿಳಿಸ್ತಾ ನಮ್ಮ ವಿಚಾರಗಳಿಗೆ ವಿದಾಯ ಹೇಳ್ತೀವಿ. ಈ ಊರಿನ ಗ್ರಾಮಸ್ಥರಿಗೂ, ಶಿವಣ್ಣ ಹಾಗೂ ಅವರ ಕುಟುಂಬ ವರ್ಗದವರಿಗೂ ಧನ್ಯವಾದಗಳು. ಇನ್ನೊಂದು ನಂಬರ್ ಹೇಳಪ್ಪ.
Seven zero nine zero two seven zero eight seven zero.
Thank you, thank you, thank you. ಹ್ಞೂ ತೋರ್ಸು. ಹ್ಞೂ ತಮ್ಮ.
ಇದು ಮೊಬೈಲ್ನಾಗ ಬರ್ತತ.
ಸರಿ.
ಈ ಕಡೆ ಚೆನ್ನಾಗೈತೆ ನೋಡಿ, ಈ ಕಡೆ ಈ ಕಡೆ ಇಲ್ಲ.
ಎಲ್ಲ ಕಡೆ ಪಡೆ ಕೆಳಗೆ.
ಇನ್ನು ಕಾಯಿ ಭಾಳ ಐತಿ.
ಹಾಂ ಹಾಂ ಹೌದು ಹೌದು.